ಕಳೆದ 3 ವರ್ಷಗಳಿಂದ ಕೆಟ್ಟು ನಿಂತ ಶುದ್ಧ ಕುಡಿಯುವ ನೀರಿನ ಘಟಕ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಿದ್ದೇವಾಡಿ ಗ್ರಾಮದ ಹೊರವಲಯದಲ್ಲಿರುವ ನೀರಿನ ಘಟಕ ಅಥಣಿ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ನಿರ್ಲಕ್ಷ್ಯ ಕ್ಷೇತ್ರದ 23 ಹಳ್ಳಿಗಳಿಗೆ ನೀರು ಪೂರೈಸುವ ನೀರು ಶುದ್ಧೀಕರಣ ಘಟಕ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಲಕ್ಷಾಂತರ ಜನ ಬಳಕೆಗೂ ಯೋಗ್ಯವಲ್ಲದ ನೀರನ್ನ ಪೂರೈಕೆಗೆ ಮುಂದಾದ ಇಲಾಖೆ ಶುದ್ಧೀಕರಣ ಅಭಿವೃದ್ಧಿಗೆ 3.6 ಕೋಟಿ ರೂಪಾಯಿ ಮಂಜೂರಾದರೂ ಕಾಮಗಾರಿ ವಿಳಂಬವಾಗಿದೆ. ಅರ್ಧ ಬೇಸಿಗೆ ಮುಗಿದ್ರೂ ಕೂಡ ರಿಪೇರಿಗೊಳ್ಳದ ಪಂಪ್ ಹೌಸ್ ಕೇವಲ ಒಂದೇ ಪಂಪ್ ಸೆಟ್ನಿಂದ 23 ಹಳ್ಳಿಗಳಿಗೂ ನೀರು ಪೂರೈಕೆ ಗಡಿಯಲ್ಲಿ ಮತ್ತೆ ನೀರಿಗೆ ತಾತ್ಸಾರವಾಗ್ತಾ ಇದೆ. 15 ದಿನಕ್ಕೆ ಒಂದ್ಸಾರಿ ನೀರು ಬಿಡ್ತಾ ಇದ್ದಾರೆ. ಈಗ ಶಾಸಕ ರಾಜು ಕಾಗೆ ತವರಲ್ಲಿ ಇಂತಹ ದುಸ್ಥಿತಿ ಎದುರಾಗಿದೆ.
ತಿಂಗಳಿಗೆ ಮಾಡ್ತೀರಿ. ತಳಗ ವಾಶೌಟ್ ಐತ್ರಿ. ವಾಶೌಟ್ ಬಿಟ್ಟ ತಳಗ ಸನ್ಕಿಲೆ ಜಗ್ಗಿ ಅದನ್ನೆಲ್ಲ ತಳಗಿನ ಟಾಕಿ ಎಲ್ಲ ಚೊಕ್ಕ ಸ್ವಚ್ಛ ಮಾಡಿ ಬಿಡ್ತೀವಿ ರೀ.
ಅದಾವಲ್ರಿ ಏನು?
ಈಗ ಕಪ್ಪಿ ಮಾಸದ ಇದರಿಂದ ಅದು ಬ್ಯಾಸ್ಗಿದಿಂದ ಹಿಂಗೆ ಆಕತ್ರಿ. ಅದು ಬಂದದವ್ರಿ.
2 ದಿವಸ ಸರ್.
ಈಗ 2-3 ವರ್ಷ ಹತ್ರ ಬಂದೈತ್ರಿ ಫಿಲ್ಟರ್.
ಬಂದದ.
ಬಂದೈತ್ರಿ. ಸ್ಟ್ಯಾಂಡ್ ಬದಲಾಸ್ಬೇಕು. ಅವು ಫಿಲ್ಟರ್ ಜಾಮ್ ಆಗ್ಯಾವ, ಉಸುಕ್ ತೆಗೆದು ಹಾಕ್ಬೇಕು ರೀ.
3 ವರ್ಷದ ಹಾಕಿಲ್ಲ ರೀ.
ಇಲ್ರಿ, ಬಂದೈತಿ.
ಏನು ರೀ?
ಅದೆಲ್ಲ ನಮ್ಮ ಸಾಹೇಬ್ರಿಗೆ ಗೊತ್ತು ಸರ್.
ಹಾಂ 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 ನೀರು ಹಿಂಗೆ ಎಲ್ಲ.
ಹಾಂ, ಹಿಂಗೆ. ಹಾಂ, ಎಲ್ಲ ಕಡೆ ಕುಡಿಯೋ ನೀರು ಬರ್ತಾರೆ, ಬಳಸ್ಲಾಕು ಬರ್ತಾರೆ ರೀ.
ನೀರು. ಹಾಂ.
ಅದ್ರ ಕರೆ ಫಿಲ್ಟರ್ ಬಂದದವ್ರಿ.
ನಿಮ್ಮ ಹೆಸರು ಸರ್?
ಬಿ ಮೂರು.
ಏನು ವರ್ಕ್ ಮಾಡ್ತೀರಿ?
ನೀವು pump operator.
Uday Hosmani, KMM Kannada news, Chikkodi.